ಇವ ನಮ್ಮವ, ಇವ ನಮ್ಮವ, ಇವರು ನಮ್ಮವರು, ಇವ ನಮ್ಮವರು ಎಂದು ಭಾವಿಸಿ ಇಂದಿನ ದಿನ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಶಿಕ್ಷಕಿಯರು, ಮಾತೃಹೃದಯದ ತಾಯಂದಿರ ಸ್ವಭಾವದ ಶಿಕ್ಷಕಿಯರು ಹಾಗೂ ಹಾಲಿಗೇರಿ, ಹಾಲವರ, ಮುದ್ದೇಬಿಹಾಳ, ಬಾಗಲಕೋಟೆ ಇನ್ನೆಲ್ಲ ನೀಲಪ್ಪ ಹಾಲಿಗೇರಿ ಬಂಧುಗಳು ಮತ್ತು ರೇಣುಕಾ ಹಾಲಿಗೇರಿ ಬಂಧುಗಳು, ಇವರೆಲ್ಲ ಯಾರಿರ್ತೀರಿ, ಎಲ್ಲರೂ ಇವರು ನಮ್ಮವರು, ಇವರು ನಮ್ಮವರು ಅಂತ ಅನಿಸಿ ಇವತ್ತಿನ ದಿನ ಅವರಿಗೆ ನಿವೃತ್ತಿಯಾದ ನಿಮಿತ್ತ ಅಭಿನಂದನಾ ಸಮಾರಂಭವನ್ನು ಹಾಲಿಗೇರಿ ಕುಟುಂಬದವರು ತಮ್ಮ ಸ್ವಗೃಹದ ಆವರಣದಲ್ಲಿ ಇಟ್ಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಹಳ ಉತ್ಸುಕತೆಯಿಂದ, ಪ್ರೀತಿಯಿಂದ, ಬಹಳ ಸಂತೋಷದಿಂದ ಬಂದಿದ್ದೀರಿ. ಹಾಲಿಗೇರಿ ಮತ್ತು ಹಾಲವರ ಕುಟುಂಬದ ವತಿಯಿಂದ ತಮ್ಮನ್ನೆಲ್ಲ ಹೃತ್ಪೂರ್ವಕವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಸ್ವಾಗತ, ಸುಸ್ವಾಗತ. ಅದೇ ರೀತಿ ಹೋದ ಶನಿವಾರ ದಿವಸ ನಮ್ಮ ಸರ್ಕಾರಿ ಹೆಣ್ಣು ಮಕ್ಕಳ ಶಾಲೆ ನವಲಗುಂದ, ಈ ಶಾಲೆಯಿಂದ ರೇಣುಕಾ ಮಾತೆಯವರು ನಿವೃತ್ತಿ ಆದರು. ಅವತ್ತು ಇಲಾಖೆಯಿಂದ ಮತ್ತು ಶಾಲಾ ವತಿಯಿಂದ ಅದ್ಧೂರಿಯಾಗಿ ಅವತ್ತು ಸಹ ಒಂದು ಅಭಿನಂದನಾ ಸಮಾರಂಭ ನಡೆಯಿತು. ವಿಶೇಷವಾಗಿ ನಮ್ಮ ನೀಲಪ್ಪ ಹಾಲಿಗೇರಿ ಸರ್ ಅವರು ಈಗ 2 ವರ್ಷ ಮುಗಿದು ಮೂರನೇ ವರ್ಷ ಪ್ರಾರಂಭ ಇದೆ. ಅವ್ರದ್ದು ಸಹ ಆ ಶಾಲೆಯಲ್ಲಿ ನಿವೃತ್ತಿ ಸಮಾರಂಭ ಆದಮೇಲೆ ಮತ್ತೆ ಮನೆಯಲ್ಲಿ ಎಲ್ಲ ಬಂಧುಗಳನ್ನು ಕೂಡಿಸಿ ಮತ್ತೊಂದು ಸಮಾರಂಭವನ್ನು ಅವರು ಮಾಡಿದರು. ಅದೇ ರೀತಿ ಇವತ್ತು ಅವರ ಸತಿಯವರಾದಂಥ ಶ್ರೀಮತಿ ರೇಣುಕಾರವರ ಅಭಿನಂದನಾ ಸಮಾರಂಭವನ್ನು ಶಾಲೆಯಲ್ಲಿ ಆದ ನಂತರ ಮನೆಯಲ್ಲಿ ಮತ್ತೆ ಖುಷಿಯಿಂದ ಇಟ್ಕೊಂಡಿದ್ದಾರೆ. ಆ ಎರಡೂ ಕಾರ್ಯಕ್ರಮಕ್ಕೂ ನಾನು ಬಂದಿದ್ದೀನಿ, ಇವತ್ತು ಸಹ ಬಂದಿದ್ದೀನಿ. ಈ ಎಲ್ಲ ಸಂತೋಷದ ಒಂದು ಸಮಾರಂಭದಲ್ಲಿ ಬಹಳ ಪ್ರೀತಿಯಿಂದ ನೀವೆಲ್ಲ ಬಂಧು ಬಳಗ ಒಳ್ಳೆಯದು ಒಂದು ಫಿಲ್ಮ್ ಒಳಗೆ ಡೈರೆಕ್ಷನ್ ಡೈರೆಕ್ಟರ್ ಕೊಡ್ತಾರಲ್ಲ, ಹಂಗೆ ಡೈರೆಕ್ಟರ್ ಒಬ್ಬರು ಡೈರೆಕ್ಟರ್ ಮಾಡಿದರು, ಒಬ್ರು ಎಲ್ಲರೂ ಅನುಸರಿಸಿದ್ರು ಪಾಲನೆ ಅಂದಾಗ ಅದು ಚಿತ್ರೀಕರಣ ಚಂದ ಆಗ್ತೈತಲ್ಲ. ಹಾಗೆ ನಮ್ಮ ಸಹೋದರರು ಎಲ್ಲರನ್ನು ಸಾಲಾಗಿ ನಿಂದಿರಿಸಿ ಎಲ್ಲರ ಕೈಗೂ ಘಮ ಘಮ ಹೂಗಳ ಪಳಕೆಗಳನ್ನು ಕೊಟ್ಟು ಇಲ್ಲೇ ನಿಂದಿರಿ, ಇಲ್ಲೇ ನಿಂದಿರಿ ಅಂತ ಹೇಳಿಸ್ಕೊಂಡು ಬಹಳ ಸಂತೋಷದಿಂದ ಈ ಒಂದು ವೇದಿಕೆಗೆ ಹೂಗಳನ್ನು ಅರ್ಪಿಸುತ್ತಾ, ಹೂಗಳನ್ನು ಸಿಂಗರಿಸುತ್ತಾ ಆ ರೇಣುಕಾ ಮಾತೆಯನ್ನು ಮತ್ತು ಅವರ ಪತಿದೇವರಾದ ನೀಲಪ್ಪರವ್ರನ್ನ ಬಹಳ ಸಂತೋಷದಿಂದ ನೀವು ಸ್ವಾಗತ ಮಾಡಿಕೊಂಡು ಅವರ ಒಂದು ಆ ಸಂತೋಷವನ್ನು ಅವರು ನಿವೃತ್ತಿ ಆದ ಸಮಾರಂಭದ ಅಭಿನಂದನಾ ಸಮಾರಂಭವನ್ನು ಬಹಳ ಸಂತೋಷದಿಂದ ನೋಡೋಣ, ಇಬ್ಬರನ್ನು ಸತಿಪತಿಗಳನ್ನ ಒಂದೇ ಜಾಗದಲ್ಲಿ ನೋಡೋಣ ಅಂತೇಳಿ ಭಾಳ ಆನಂದದಿಂದ ನಾ ಎಲ್ಲ ಸರ್ನ ಕೇಳ್ಕೊತಿದ್ದೆ. ಎಲ್ಲರೂ ಬಂದಾರನ್ರಿ, ಎಲ್ಲ ಸಂಜೆಗೆ ಬಂದಾರಿ ಸರ್, ಕರೆಕ್ಟ್ ಐತಿ, ಎಲ್ಲ ವ್ಯವಸ್ಥೆ ಐತೆ ಅಂದ್ರೆ ಭಾಳ ಆತ್ಮೀಯತೆಯಿಂದ ನೀವೆಲ್ಲ ಬಂದಿರಿ, ಭಾಳ ಸಂತೋಷ.
ಆ ಟೇಬಲ್ ತೊಂದ್ರೆ ಟೇಬಲ್
ಈ ಒಂದು ಕಾರ್ಯಕ್ರಮ ಭಾಳ ಚಂದ ಆಗಲಿ, ನಾವು ನೀವು ಕೂಡಿ ಅವ್ರಿಗೆ ಒಂದು ಅಭಿನಂದನೆ ಮಾಡೋಣ, ಅವರ ಸೇವೆಯನ್ನು ನೆನೆಯೋಣ.
ಹೋದಾರ ಟೇಬಲ್ ಟೇಬಲ್ ನೀಟಾಗಿ ನೋಡಿ ಬಂದು
ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನೀಲಪ್ಪ ಹಾಲಿಗೇರಿ ಸರ್ ಅವರ ಸಹೋದರರು, ಇವರು ಗೆಳೆಯರು ಶ್ರೀ ಅಂಕ್ಲಿ ಗುರುಗಳು ಬಂದಾರ. ಅವ್ರನ್ನ ಭಾಳ ಹೃತ್ಪೂರ್ವಕವಾಗಿ ಸ್ವಾಗತ ಮಾಡ್ತೀನಿ. ಮತ್ತು ಜೊತೆಗೆ ನಮ್ಮ BM ಹಾಲವರು, ಇವರ ಅಳಿಯಂದರು, ಟೀಚರ್ ತಮ್ಮರು, ಇಂಜಿನಿಯರ್ ಅವರು ನಮಗೆ ಸರ್ ಕೂಡಿಂದ ಯಾವಾಗಿಂದ ಸರ್ ಕೂಡಿದ್ವಿ ಯಾವಾಗಿಂದ ಅವರು ಪರಿಚಯ ಆಗ್ಯಾರ. ಅವರು ಭಾಳ ಪ್ರೀತಿಯಿಂದ ದಂಪತಿಗಳೊಂದಿಗೆ ಬಂದಿದ್ದಾರೆ. ಇನ್ನು ಉಳಿದವರು ಮತ್ತು ಅಳಿಯರಿರ್ಬೋದು, ಮಾವಂದಿರ್ಬೋದು, ಅಕ್ಕಂದಿರ್ಬೋದು, ತಂಗಿಯರಿರ್ಬೋದು, ಒಂದಿಷ್ಟು ನೀಲಪ್ಪ ಶಿಕ್ಷಕರಿಂದ ಸಂಬಂಧರು, ಒಂದಿಷ್ಟು ಶ್ರೀಮತಿ ರೇಣುಕಾರರಿಂದ ಸಂಬಂಧರು, ಎರಡೂ ಒಂದ ಇದು ಈಗ ಏನು ಎರಡು ಕೂಡಿ ಎರಡು ಜೀವ ಒಂದು ಆತ್ಮ ಅನ್ನುವಂಗೆ ಎರಡು ಜೀವಕ್ಕೂ ಬಂದರೂ ಒಂದೇ ಆತ್ಮದಲ್ಲಿ ನೀವೆಲ್ಲ ಸಂಗಮಿಸಿದ್ದೀರಿ. ಆ ಒಂದೇ ಆತ್ಮ ಅಂತ ತಿಳಿದು ಆ ದಿಶೆಯಲ್ಲಿ ತಮಗೆಲ್ಲ ಒಂದು ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಮಾಡಿಕೊಂಡು ಶ್ರೀಮತಿ ರೇಣುಕಾ ಮೇಡಮ್ ಅವ್ರದ್ದು ಅಭಿನಂದನಾ ಸಮಾರಂಭ ಭಾಳ ಸಂತೋಷ ಆಗಲಿ ಅಂತೇಳಿ ಮತ್ತೊಮ್ಮೆ ಎಲ್ಲರನ್ನ ಸ್ವಾಗತ ಮಾಡಿಕೊಂಡು, ನೀವೇನು ಈಗ ಒಬ್ಬೊಬ್ಬರು ತಾವೆಲ್ಲ ಉಡುಗೊರೆಗಳನ್ನು ತಂದಿದ್ದೀರಿ, ಉತ್ತಮವಾದ ಆಹಾರವನ್ನು ತಂದಿದ್ದೀರಿ, ಶಾಲನ್ನು ಮಾಲೆಯನ್ನು, ಭಾಳ ಸಂತೋಷವನ್ನು ನೋಡುವಂಥ ಸಂಭ್ರಮ ಈಗ ನಿಮ್ಗೆ ಈ ಒಂದು ಸಂತೋಷವನ್ನು ನೋಡುವ ಒಂದು ಸಂಭ್ರಮ. ಯಾಕಂದರೆ ಅವರು ನಿಮ್ಮೆಲ್ಲ ಬಂಧು ಬಳಗದ ಎಲ್ಲ ಕಾರ್ಯಕ್ರಮಕ್ಕೆ ಗಂಡ ಹೆಂಡತಿ ಹೋಗುದು ಬರುದು ನಾವು ಗಮನಿಸಿದ್ದೀವಿ. ಅವ್ರದ್ದು ಇವ್ರದ್ದು ಅನ್ನಂಗಿಲ್ಲ, ಇವ್ರದ್ದು ಅವ್ರು ಅನ್ನಂಗಿಲ್ಲ, ಒಟ್ಟೆ ಯಾವುದು ಏನಿದೆ ಅಂದರೆ ಭಾಳ ಅನ್ಯೋನ್ಯವಾಗಿ ಬಂದಾರ. ಅದೇ ರೀತಿ ಬಂಧು ಬಳಗದ ಜೊತೆ ಭಾಳ ಹೊಂದಾಣಿಕೆಯಿಂದ ಎಲ್ಲರನ್ನೂ ಆದರ ಆತಿಥ್ಯ ಮಾಡಿಕೊಂಡು ಎಲ್ಲರಲ್ಲಿ ಭಾಗವಹಿಸಿ ಇಷ್ಟೆಲ್ಲ ಅವರ ಸಂತೋಷದಿಂದ ಎಲ್ಲರೂ ಕೂಡ ನಡ್ಕೊಂಡು ನೀವೆಲ್ಲರೂ ಬಂದಿರಿ. ಯಾಕಂದ್ರೆ ನಾವು ಯಾವತ್ತೂ ಪ್ರೀತಿಯನ್ನು ಕೊಟ್ಟರೆ ಮಾತ್ರ ಪ್ರೀತಿ ನಿರೀಕ್ಷೆ ಮಾಡಕ್ಕೆ ಬರ್ತದೆ. ನಾವು ಪ್ರೀತಿ ಕೊಡೋದನ್ನ ನನ್ನ ಪ್ರೀತಿ ಮಾಡ್ರಿ, ನನ್ನ ಪ್ರೀತಿ ಮಾಡಿದ್ರೆ ಎಂದೆಂದೂ ಇಲ್ಲ. ಅದಕ್ಕೆ ಯೇಸು ಕ್ರಿಸ್ತ ಹೇಳ್ತಾ ಎಲ್ಲರನ್ನು ಪ್ರೀತಿಸುವಂತ ಹೇಳ್ದ. ಪ್ರೀತಿಯೇ ಜೀವನ, ಪ್ರೀತಿಯೇ ದೇವರು ಅಂತ ಹೇಳ್ಬಿಟ್ಟ ಅಲ್ಲಿ ಮಟ್ಟ ಹೇಳಿದ ಯೇಸು ಕ್ರಿಸ್ತ. ಆ ಪ್ರಕಾರ ಪ್ರೀತಿಯನ್ನು ಹಂಚಿದ್ರಿಂದ ಪ್ರೀತಿಯನ್ನು ಕೊಡಲಿಕ್ಕೆ ನೀವು ಬಂದಿದ್ದೀರಿ. ಈ ಪ್ರೀತಿ ಸದಾ ಈ ಹಾಲಿಗೇರಿ ಹಾಲವರ ನಿಮ್ಮೆಲ್ಲ ಬಂಧು ಬಳಗದಲ್ಲಿ ಸದಾ ನಿರಂತರ ನಡ್ಕೊಂಡು ಹೋಗಲಿ ಅಂತ ಆಶಿಸುತ್ತಾ, ಈಗ ವಿಶೇಷವಾಗಿ ನಮ್ಮ ಅಂಕ್ಲಿ ಗುರುಗಳು ಅವರ ಬಗ್ಗೆ ಆಮೇಲೆ ಒಂದೊಬ್ಬೊಬ್ಬರು ಮಾತು. ಈ ಅಂಕ್ಲಿ ಗುರುಗಳು ನಮ್ಮ ಸರ್, ಒಂದು ಸರ ಆಮೇಲೆ ನಾನು
ಸರಿ ಸರಿ ಸರಿ.
ಈಗ ನಮ್ಮ ಸರ್ಗೆ ಸಹೋದರರು, ಗೆಳೆಯರು, ಶಿಕ್ಷಕರು ಅಂಕಲಿ ಸರ್ ಬಂದಿದ್ದಾರೆ. ಅವರು ಕಂಡಂತೆ ನಮ್ಮ ಹಾಲಿಗೇರಿ ದಂಪತಿ ಬರ್ರಿ. ಇದನ್ನ ಮಾಡಿದ ನಂದು ಓದೋದು ಮಾಡುವ ಇಲ್ಲ.
ಇದನ್ನು ಮಾಡ್ಯಾರ.
ಇಲ್ಲ.